ಮಾಜಿ ಸಚಿವ ರೇಣುಕಾಚಾರ್ಯಗೆ ಕೊಲೆ ಬೆದರಿಕೆಯ ಕರೆ ಬಂದಿದೆ. ದೂರವಾಣಿ ಮೂಲಕ ರೇಣುಕಾಚಾರ್ಯಗೆ ಬೆದರಿಕೆಯನ್ನ ಹಾಕಲಾಗಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ನೀನು ಹಾಗೂ ನಿನ್ನ ಮಗನನ್ನ ರಾತ್ರಿ ಒಳಗೆ ಮುಗಿಸ್ತೀವಿ, ಅಪರಿಚಿತ ವ್ಯಕ್ತಿಗಳಿಂದ ದೂರವಾಣಿ ಕರೆ ಮಾಡೋದ್ರ ಮೂಲಕ ಬೆದರಿಕೆಯನ್ನ ಹಾಕಲಾಗಿದೆಯಂತೆ. ಇಂದು ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ಕರೆ ಮಾಡಿ ಬೆದರಿಕೆಯನ್ನ ಹಾಕಲಾಗಿದೆ. ಮಲೇಷಿಯಾ ಮತ್ತು ಬಾಂಬೆಯಿಂದ ಫೋನ್ ಕಾಲ್ ಬಂದಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿರುವಂತದ್ದು. ಯಾರೋ ಕಿಡಿಗೇಡಿಗಳು ರೇಣುಕಾಚಾರ್ಯ ಅವರಿಗೆ ಕರೆ ಮಾಡಿ ನಿನ್ನನ್ನ ಮತ್ತೆ ನಿಮ್ಮ ಮಗನನ್ನ ಮುಗಿಸ್ತೀನಿ ಅನ್ನೋದ್ರ ಮೂಲಕ ಬೆದರಿಕೆ ಕರೆಯನ್ನ ಮಾಡಿದ್ದಾರೆ ಅಂತ ಹೇಳಿ ರೇಣುಕಾಚಾರ್ಯ ಅವರು ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ದೂರವಾಣಿ ಮೂಲಕ ನಮಗೆ ಕರೆ ಬಂದಿದೆ, ಯಾರು ಏನು ಅನ್ನೋದು ನನಗೆ ಗೊತ್ತಿಲ್ಲ, ಆದ್ರೆ ಇವತ್ತು ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ನಿನ್ನನ್ನ ನಿನ್ ಮಗನ ಮುಗಿಸ್ತೀವಿ ಅಂತ ಹೇಳಿ ಕರೆ ಮಾಡಿದ್ದಾರೆ. ಮಲೇಷಿಯಾ ಮತ್ತು ಬಾಂಬೆಯಿಂದ ಫೋನ್ ಕಾಲ್ ಬಂದಿದೆ ಅಂತ ಹೇಳಿ ಇದೀಗ ಹೇಳಲಾಗ್ತಾ ಇರುವಂತದ್ದು. ಮಾಜಿ ಸಚಿವ ಎಂ ಪಿ ರೇಣುಕಾಚಾರ್ಯಗೆ ಕೊಲೆ ಬೆದರಿಕೆ ಕರೆ ಬಂದಿರುವಂತದ್ದು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರು ಕರೆ ಮಾಡಿದ್ರು, ಯಾಕೆ ಈ ರೀತಿಯಾಗಿ ಬೆದರಿಕೆ ಹಾಕಿದ್ರು ಅನ್ನೋದು ತಿಳಿದು ತಿಳಿದು ಬರಬೇಕಾಗಿರುವಂತದ್ದು. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ಲಿಕ್ಕೆ ನಮ್ಮ ಜೊತೆ ಮಾಜಿ ಸಚಿವ ರೇಣುಕಾಚಾರ್ಯ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮ್ಯಾಮ್.
ಸರ್, ಯಾವಾಗ ನಿಮ್ಗೆ ಕರೆ ಬಂತು? ಕರೆ ಮಾಡಿದಂತಹ ಸಂದರ್ಭದಲ್ಲಿ ಏನ್ ಹೇಳಿದ್ರು ಅಂತ?
ಮೇಡಮ್, ಹನ್ನೊಂದು ಹನ್ನೆರಡು ಎರಡು ನಿಮಿಷಕ್ಕೆ ಒಂದು ಸಿಕ್ಸ್ ಜೀರೋ ಅಂತ ಅದು ಇದು ಬಂತು.
ಹ್ಮ್
ಈ ನಂಬರ್ ಎಲ್ಲ ಮೀಡಿಯಾಕ್ಕೆಲ್ಲ ಹಾಕಿದ್ದೀನಿ ನಾನು.
ಹ್ಮ್ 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 ಹ್ಮ್
ಅದು ನಾನು ಬೆಳಗ್ಗೆಯಿಂದ ವಿಧಾನ ಪರಿಷತ್ ಚುನಾವಣೆ ಹೊನ್ನಾಳಿಲೆಲ್ಲ ನಮ್ಮ ಪದವೀಧರ ಶಿಕ್ಷಕರನ್ನ ಭೇಟಿ ಮಾಡಿ, ಮತದಾರರನ್ನ ಭೇಟಿ ಮಾಡಿ ಅಲ್ಲಿದ್ದು ಅಲ್ಲಿಂದ ನ್ಯಾಮತಿ ಬಂದೆ.
ಹ್ಮ್ ಹ್ಮ್
ಹನ್ನೆರಡು ಹನ್ನೆರಡು ಗಂಟೆ ಐವತ್ತು ನಿಮಿಷಕ್ಕೆ ಐವತ್ತೆರಡು ನಿಮಿಷಕ್ಕೆ ಒಂದು ಕರೆ ಬಂತು.
ಹ್ಮ್ ಹ್ಮ್
ನಾನು ರಿಸೀವ್ ಮಾಡೋಕ್ಕಲ್ಲ, ಬ್ಯುಸಿ ಇದ್ದೆ.
ಹ್ಮ್ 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 ಹ್ಮ್
ಇಲ್ಲಿ ಕಾರ್ಯಕರ್ತರು, ಮುಖಂಡರು, ಮತದಾರರ ಜೊತೆ ನ್ಯಾಮತಿಲಿ ಚರ್ಚೆ ಮಾಡ್ತಿದ್ದೆ ಹೊನ್ನಾಳಿ ಮುಗಿಸ್ಕೊಂಡ ನಂತರ.
ಹ್ಮ್ ಹ್ಮ್ ಹ್ಮ್
ಎರಡನೇ ಕರೆ ಬಂತು, ಅದನ್ನು ರಿಸೀವ್ ಮಾಡಿದೆ. ಆ ಕರೆ ಮಾಡಿದಾಗ ಇಂದು ರಾತ್ರಿ ನಿನ್ನನ್ನ ನಿನ್ನ ಮಗನ್ನ ಮುಗಿಸ್ತೀವಿ, ಯಾರು ನೀನು ಅಂತಿದ್ದೆ.
ಹ್ಮ್
ನಾನು ಅಷ್ಟೊತ್ತಿಗೆ ಕಟ್ ಮಾಡಿದ್ರು.
ಹ್ಮ್ ಹ್ಮ್
ಈಗ ದೂರವಾಣಿ ಮುಖಾಂತರ ಸರ್ಕಾರ ಸಿ ಪಿ ನಾನು ಹೊನ್ನಾಳಿಗೆ ಅವರಿಗೆ ನಂಬರ್ ಕೊಟ್ಟು ಈ ರೀತಿ ಎರಡು ನಂಬರಿಂದ ಬಂದಿದೆ, ಒಂದು ಮಿಸ್ ಕಾಲ್ ಇದೆ, ಒಂದು ನಾನು ರಿಸೀವ್ ಮಾಡಿದೆ.
ಹ್ಮ್
ಆ ನಂಬರು ಯಾವುದು ಟ್ರೇಸ್ ಔಟ್ ಮಾಡಿರಿ ಅಂತ ಹೇಳಿದ್ದೀನಿ. ಮತ್ತು ಅದು ದೂರು ಕೂಡ ಕೇಳಿದ್ರು, ದೂರು ಸಹ ನಮ್ಮ ಲಾಯರ್ಗೆ ಹೇಳಿದ್ವಿ, ಪ್ರಕಾಶ್ಗೆ ದೂರು ರೆಡಿ ಮಾಡಿರಿ ಅಂತ ಹೇಳಿದ್ದೀನಿ.
ಹ್ಮ್
ಕೇಸ್ ಕೊಡ್ತೀನಿ ಮೇಡಮ್.
ಹ್ಮ್ ಹ್ಮ್ ಎರಡೇ ಮಾತು ಹೇಳಿದ್ದು, ನಿಮ್ಮನ್ನ ಮತ್ತೆ ನಿಮ್ಮ ಮಗನ್ನ ಮುಗಿಸ್ತೀನಿ ಅಂತ ಅಷ್ಟೇ ಹೇಳಿದ್ದ.
ಇಂದು ರಾತ್ರಿ ನಿನ್ನ ನಿನ್ನ ನನಗೆ ಕೊನೆ ಅಂತಂದ, ಯಾರ ನೀನು ಅಂತ ನಾನು ಜೋರು ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ನಾನಿಲ್ಲಿ ಮತದಾರರ ಮಧ್ಯೆ ಮಾತಾಡ್ತಿದ್ದೀನಿ, ಒಂದು ಕಡೆ ಕಾರ್ಯಕರ್ತರ ಮುಖಂಡರ ಜೊತೆ ಚರ್ಚೆ ಮಾಡ್ತೀನಿ, ವೋಟಿಂಗ್ ಇದು ವಿಧಾನ ಪರಿಷತ್ತಿಂದು.
ಹ್ಮ್ ಹ್ಮ್ ಹ್ಮ್
ಆ ಸಂದರ್ಭ ಕರೆ ನಾನು ಅದನ್ನ ಸೀರಿಯಸ್ ಹತಾಡಲಿಲ್ಲ. ಮತ್ತೆ ನಾನು ಹಿಂದೂ ಒಂದ್ಸರಿ ಇದೇ ರೀತಿ ದುಬೈಯಿಂದ ಕರೆ ಬಂತು, ಹಿಂದೆ ಬೆಂಗಳೂರು ಸದಾಶಿವನಗರ ಪೊಲೀಸ್ ಠಾಣೆ ದೂರು ಕೊಟ್ಟಿದ್ದೆ, ಅದು ಏನು ಪ್ರಯೋಜನ ಆಗಲಿಲ್ಲ.
ಹ್ಮ್ ಹ್ಮ್
ಇವತ್ತು ಅದಕ್ಕೆ ನಾನು ಹೇಳಿದ್ದೀನಿ ಸರ್ಕಾರ ಹೊನ್ನಾಳಿ ಸಿ ಪಿ ಐಗೆ.
ಹ್ಮ್ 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 ಹ್ಮ್
ನಾನು ನೋಡಿ ಮೇಡಮ್, ರಾಜಕಾರಣದಲ್ಲಿ ನಾನು ಇದಕ್ಕೆಲ್ಲ ಯಾವತ್ತೂ ಜಗ್ಗಲ್ಲ ಬಗ್ಗಲ್ ಕುಗ್ಗಿಲ್ಲ ಇಂಥವಕ್ಕೆಲ್ಲ. ನಾನು ಹಿಂದೆ ಹಿಂದೆ ಹತ್ತಾರು ವರ್ಷಗಳಿಗೆ ಎದ್ರ ಎದುರಿ ಬಂದು ನಿನ್ನ ರಾಜಕೀಯ ಮುಗಿಸ್ತೀವಿ, ಹಾಗೆ ಮಾಡ್ತೀವಿ, ಈಗ ಮಾಡ್ತೀವಿ, ನಾನು ಬಗ್ಗಿಲ್ಲ. ನಾನು ಜನ ನನ್ನ ಜೊತೆಗೆ ಅದಾರೆ, ಜನರ ಮಧ್ಯೆ ಬೆಳೆದಿರ್ತಕ್ಕಂಥದ್ದು ಏನು ಇದು ನನಗೆ ಯಾವುದೂ ಇದಲ್ಲ. ಹಾಗಾಗಿ ನಾನು ಸದಾ ಜನರ ಮಧ್ಯೆ ಇರ್ತಕ್ಕಂಥವನು.
ಸರಿ ಸರ್, ಕಾದ್ ನೋಡೋಣ. ಈಗ ಕಂಪ್ಲೇಂಟ್ ಕೊಟ್ಟಿದ್ದೀರಲ್ವಾ, ಯಾರು ಏನು ಅನ್ನೋದ್ರ ಕುರಿತು ತನಿಖೆಯನ್ನ ನಡೆಸ್ತಾರೆ, ಕಾದ್ ನೋಡೋಣ ಯಾರು ಈ ರೀತಿಯಾಗಿ ಬೆದರಿಕೆ ಹಾಕಿದ್ದು ಅಂತ ಹೇಳಿ. ಧನ್ಯವಾದಗಳು Republic Kannada ಜೊತೆ ಮಾತನಾಡಿದ್ದಕ್ಕಾಗಿ.
ದೇಶದ ಅತಿ ದೊಡ್ಡ ನೆಟ್ವರ್ಕ್ ನಿಂದ ದೇಶದ ಮತದಾರನ ಆದೇಶ ಎನ್ಡಿಎಗ ಇಂಡಿ ಒಕ್ಕೂಟಕ್ಕ.
ಮೆಗಾ ಕವರೇಜ್.
ಲೋಕ ಅಖಾಡದಲ್ಲಿ ಗೆಲ್ಲೋದ್ಯಾರು, ಕರುನಾಡಿನ ಇಪ್ಪತ್ತೆಂಟು ಕ್ಷೇತ್ರಗಳ ನಿಖರ ಫಲಿತಾಂಶ.
ಸೋಲೋದ್ಯಾರು?
ಫಸ್ಟ್ ರಿಸಲ್ಟ್, ಫಾಸ್ಟ್ ರಿಸಲ್ಟ್, ಪಕ್ಕಾ result. Number one election team, number one network,
number one coverage.